ತಮ್ಮ, ಬಂಗಾರ ಅಂತ ಮಗಳನ್ನ ಹಳ್ಳ ದಂಡಿಗೆ ದನ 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 ಸುಟ್ಟು ಬಂದು ಹ್ಯಾಂಗೆ ಕೂತಿಯಪ್ಪ? ಏನೂ ಆಗೇ ಇಲ್ಲ ಥರ. ನಿನಗೆ ಮನಸ್ಸರ ಐತಿ ಇಲ್ಲಪ್ಪ? ನಿನ್ನ ಕಳ್ಳರೆ ಅಂಥದ್ದು.
ಕಳ್ಳಿಲ್ಲ ಹ್ಯಾಂಗಂತ್ಯಾಕ? 17 ವರ್ಷ ಹೂವಿನಂಗೆ ಸಾಕೇನಿ. ತಾಯಿ ಇಲ್ಲಾರ ಮಗಳು ಅಂತೇಳಿ ಆಕಿನ ಕೆಲ್ಸಕ್ಕೆ ಒಂದಕ್ಕೆ ವಿರುದ್ಧ ಆಡಿಲ್ಲ ನಾನು. ಆಕಿ ಕಾಲಿಗೆ ಮುಳ್ಳಟ್ರ ನನ್ನ ಕಾಲೇ ಕಡ್ದಂಗೆ ಆಕಿತ್ತು. ಇಲ್ಲ ಮಗಳು ಇಷ್ಟಪಟ್ಟಾಳ, ಅವನ ಜೊತೆನೆ ಮದುವೆ ಮಾಡುವಂತೀಯ. ಹಂಗೆ ಮದುವೆ ಆಗೋ ಗಂಡ ತಂದೆ ತಾಯಿನ ಒಪ್ಸಾಕ ಕರ್ಕೊಂಬರ್ಬೇಕು, ಲಾಜಿಗೆ ಕರ್ಕೊಂಡು ಹೋಗ್ಬಾರ್ದಕ್ಕ. ಲಾಜಿಗೆ ಕರ್ಕೊಂಡು ಹೋಗ್ಯಾನಂದ್ರೆ ಇವು ಏನು ಸಂಸಾರ ಮಾಡ್ತಾನಕ್ಕ? ದಿನ ದಿನ ಸಾಯಿ ಬದ್ಲಿ ಒಂದಿನ ಸಾಯಿ ಚಲೋ ಅಂಥೇಳಿ.
ಏ ಗಪ್ ಕುಂದ್ರೆ ಯವ್ವ, ನನ್ನ ಹೆಂಡ್ತಿ ನನ್ ಸತ್ತಾಳ ನಾ ಬಡ್ಕೊಂಡ್ರಂದ್ರ ನೀ ಏನ್ ನಿನ್ನ ಎಣ್ಣೆ ಬಡ್ದಾಡ ಕೂತ್ಲೆ? ನೀ ಮಾಡ್ಕಿದ್ದೆ ನನ್ನ? ಮತ್ತಿನಂದಿಲ್ಲ ನಾ ಮಾಡ್ಕಿದ್ದೆ ಅಂತೇಳಿ. ನಾ ಏನ್ ಮಾಡೀನಿ? ಏನ್ ಕೇಳತ್ತಪ್ಪ ನೀ? ಇಟ್ಟಿಟ್ಟಕ ಮಾತೈತಿ ಹೊಡ್ಯಾಕ ಕೊಡ್ತಾಳಲ್ಲ.
ಏನಾಯ್ತು ಏನಾಯ್ತು? ಯಾರು ಲಗ್ನ ಮಾಡ್ಕೋತಂತ ನಿನಗ? ಏವ ಅಂದ್ರಿ ಏನಾಯ್ತು? ಏನ?
ಏ ನಾನಂದಿನ, ನೀನ್ ಅಂದಿದ್ದಿಲ್ಲ, ನೀನ್ ಮಾಡ್ಕೊ. ಅಯ್ಯಯ್ಯ, ನೀನ್ ಅಂದಿಲ್ಲ, ನಾನ್ ಅದೀನಿ, ನಾನ್ ಮಾಡ್ಕೊಂತೀನಿ ಅಂತ ಅಂದಿಲ್ಲ.
ಏನಾಯ್ತು?
ಏನಿಲ್ಲ ಮಾಮ.
ಸುಸ್ಲ ಮಾಡಕ್ಕ, ಸುಸ್ಲಾ.
ಹ್ಞೂ ತಮ್ಮ.
ಸುಸ್ಲ ಮಾಡಿ.
ಹ್ಞೂ.
ಟವಲ್ ತೆಗೆದ್ರೆ ನಂಜಿಕ್ ಬರ್ತೈತೆ ನನಗೆ.
ಪಟ ಪಟ ಅಂಗಡಿ ಕೆಲಸ ನೋಡ್ಕೊರಿ.
ವಾ ಸೂಜಿ ಸೂಜಿ ನೆನ್ಪು ಮಾಡಬೇಡ ನೀ.
ಯಾರಿಗ್ ಗೊತ್ತಿಲ್ಲ.
ಸುಸ್ಲಾ ಸುಸ್ಲಾ.
ಹಾ, ಆಯ್ತಾಯ್ತಪ್ಪ.
ಏ ನೀನು ಹೋಗ, ಉಳ್ಳಾಗಡ್ಡಿ ಮಾಮ, ಉಳ್ಳಾಗಡ್ಡಿ ಕಟ್ ಮಾಡು ಹೋಗ. ಇಟ್ಟಿಟ್ಕೊಬಿಡ್ತಾಳಲ್ಲ ಈಕೇನಿಕೆ.
ಯಾಕ ಅಳಾಕತ್ತಿ ಅಂತ ಪರಿ?
ಏಯ್ ಏನಾಯ್ತ? ಏನಂದ್ರೆ ಏನಕ್ಕಿ?
ಕಾಂಗ್ ಕತ್ತಿದ ಅಳ್ಳ ಅಂತ ಪರಿ ನೋಡ್ಕೊಂಡ್ ಹತ್ತರ್ಗಪ್ಲೆ.
ಹ್ಞೂ ಹ್ಞೂ ಕಾಕತ್ತಿದ್ದೆ ಹಾಡು. ಉಳ್ಳಾಗಡ್ಡಿ ಏನು ಕಾಕಿರಂಗಿಲ್ಲ ನೀ ಬರ್ಲಿ ಹೋಳು. ಹ್ಞೂ ಉಳ್ಳಾಗಡ್ಡಿ ಕಾಕಿರಂಗಿಲ್ಲ ಏನಕ್ಕಿ ಭಾರಿ ಅಲ್ಲಕ್ಕಿ.
ಹಾ, ಮತ್ 3 ರೂಪಾಯಿ ನಾಷ್ಟ ಕೊಡ್ಬೇಕಂತ ಆಕಿ.
ಹ್ಞೂ
ಹಾ, ತಿನ್ಲಾಕ ಅವ್ನು ಕೇಳ ಪುಟ್ಟ ಸಾಲಲ್ಲ.
ಹೋಳು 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 ಕಣ್ಣೀರು ಬರ್ದಿ ಹೋಳು ಹೋಳು ಬಿಡ್ಬೇಡ ಹೊಳ್ಸಾಕ ಚಕ್ಕಿ. ಉಳ್ಳಾಗಡ್ಡಿ ಹೋಳು ಕಣ್ಣೀರು ಬಿಡಕತ್ತ ಹಾಳಾಗತ್ತಾಳ.
ಏಯ್ ಕಪರತ್ತಿಗೇಡಿ, ಹಳ ಕಪರತ್ತಿಗೇಡಿ, ಹೋಳ್ಕೊತ ಟಮಾಟೆ ತಿಲ್ಲ ಹತ್ತಿದೆಲ್ಲ. ಇದನ್ನೇನಾರ ನಮ್ಮ ತಮ್ಮ ನೋಡ್ದನಂದ್ರ ನೀನು ಬರಬರಿನೇ ಮಾಡ್ತಾನ. ಆ ನೀನು ಮಚ್ಚ ತೆಗಿಲತ್ತನಲ್ಲಿ ಮಚ್ಚ ಹೊರಗ. ಅಲ್ಲ ಇಷ್ಟು ಆಚಪ್ಪ ಬಂದೆ.
ಹಾ ಆಗಲೇ ಹೊಡ್ಯಾಕ ಕುಂತೀನಿ ಇಲ್ಲಿ ಪಂಪ್.
ಹಾ ಹೊಡಿ ಹೊಡಿ ಹೊಡಿ.
ಹಾ ಬಾ ಯವ್ವ.
ಮತ್ತ ನಿಮ್ಮ ಮಾಮ ಹೊರಗೆ ತೆಗಿತಾನ ನೋಡು.
ಏನು?
ಮಚ್ಚ.
ಏ ಬೇಡ ಯವ್ವ, ಎಣ್ಣೆ.
ಹಾ ಹಾಕ್ತೇನೆ. ಎಷ್ಟು ಪಟ್ಟಿ ಪಟ್ಟಿ ಒಟ್ಟು
ಹಾಕ್ಬಿಡತ್ತ ಎಲ್ಲ ತಿನ್ಬಿಡ.
ಇರುವಲ್ಲ ಗಂಟ ಆಗ್ತದ.
ಹಾ ಬೇ, ಹಾಕಬೇ ನೀ.
ಮತ್ತ ಮಾಮನ ಕೈಲಿ ಯಾರು ಬೈಸ್ಕೋಬೇಕು?
ಬಿಡ ನೀನು.
ಹಿಡಿತೀನಿ ಮತ್ತಿರಿ.
ಏ ನಿನ್ನ ಬಾಯಿ
ನೀನು ನೀನು ಹೊಟ್ಟೆ ಬಕಸುರಗೆ ಸೇರದ ನನ್ನ ಬಾಯ ಮಣ್ಣು ಹಾಕಲಿ. ದರ್ವಂತ ಕೈ ಹಾಕ್ತಿ ತಿತ್ತಿದಿ. ನಮ್ಮ ತಮ್ಮ ಏನ್ ಮೂಲ ಮಾಡಿ ಇಟ್ಕೊಂಡ ಯಾರಿಕುನ ಓಪ.
ತಿನ್ನು.
ಆಯ್ತು ಯಾಕ ಚೊರ್ಬರ್ ಸೋಸ.
ಹಾ ಆಗ್ಯದ. ಇಕ್ಕಿದ್ ನೋಡು, ನೋಡಿಕ್ಕಿ ಮಾಡೋದು ನೋಡಿಕ್ಕಿ, ಇಂಥದ್ ಮಾಡ್ತಾಳ. ಮತ್ತ ನಾವು ಒಂದ್ ಏರ್ರ ಅಂದ್ಗಳಂದೆ ಅಲ ಚಾಲು ಮಾಡ್ತಾಳ. ಯಾಕ ನಮ್ಮ ಸೀರೆ ಅಲ್ಲ ಮುಸ್ರಿ ಯಾರಿವೆ ನೀವು? ಹಾ
ನಾವೇನ್ ಕಲ್ ಕೊಟ್ಟು ತೊಗೊಂಬಂದಿವಿ ಏನು?
ಇಲ್ಲ, ನಮ್ಗೆ ಹಂಗೆ ಪುಗ್ಸಟ್ ಹೋಗೋಣ ಕೊಟ್ಟಾರಲ್ಲ ಅಂಗಡಿಯವರು. ಏನ್ ದೊಡ್ಡ ಮಾರಾಣಿಕಿ ಪಿತಾಂಬ್ರಿ ಉಟ್ಕೊಂಬಂದವ್ರ ಗಪ್ಲೆ ಬಿಡ್ಲಪ್ ಕೊಡ್ತಾಳ. ನಡಿಯ ನೀನ ಮಡಸ, ನಡೆ ಕುಂದ್ರ ನಡೆ ಅಲ್ಲಿ ಹೋಗೆ ಬಂದಾಳೆ ಇಲ್ಲಿ.
ಹೋಗ.
ತಮ್ಮ ಒಂದ್ ಕಪ್ ಚಾ ಕೊಡ್ಲಿಪ್ಪ.
ಕುಡಿ ಅಯ್ಯಕ್ಕ ಕುಡಿ, ನಿಂದೈತಿ ಚಾ ಕುಡಿ, ಬಂದು ತಿನ್ ಪುರೇ ತಿನ್ನ. ಅಯ್ಯವ್ವ ನಂಗೆ ಕೇಳ್ತಕ್ಕ.
ಇಲ್ಲಪ್ಪ, ಕೇಳ್ಬೇಕಾಗ್ತದ ಅದಕ್ಕೆ.
ಏ ತಿನ್ನಕ್ಕ ಕುಡಿ, ಏನು ಬೇಕಾದ್ ಮಾಡು, ನಿಂದೈತಿ. ನೀ ಮಾಡಾಕತ್ತಿದ್ ನಡೆದು ನಂದೇನೈತಿ.
ಈ
ಯವ್ವ, ಇದ್ರಾಗ ನನಗೊಂದು ಚಾ ಹಾಕ್ಕೊಡು.
ಹಾಂ ತಗೋ.
ಏ ನನ್ನ ಕಡೆ ಇಲ್ಲಿಂದ ಬರ್ತಾವ ಫೋನ್, ನನಗೆ ಯಾಕೆ?
ಹಾಂ ಏ ಯವ್ವ, ಈ ಮನ್ಯಾಗ 10 ವರ್ಷ ಆಯ್ತು. ಅವು ಫೋನ್ಗೀನ ನಮ್ಮ ತಮ್ಮಗ ಗೊತ್ತಾದ್ರ ಮಚ್ಚೆ. ಹ್ಞೂ.
ಏನು ಹೇಳಕತ್ತಾಳ ಈಕೆ?
ಫೋನ್ ಬೇಕತ್ತಪ್ಪ.
ಫೋನ್ ಹಚ್ತ್ಯಾ? ಯಾರಿಗೆ? ನಿಮ್ಮ ಊರಿಗೆ? ಏನು? ಏ ಇದು ಮೊಬೈಲ್ ಗೊತ್ತಾಗಲ್ಲ ನಿನಗೆ, ನಂಬರ್ ಹೇಳು. ಹಾಂ, 99 ಮತ್ತು 0 2 0 2. ಹಾಂ, ಮುಂದೆ 7 7. ಮಾತಾಡು.
ಅಬ್ಬಾ ಅಬ್ಬಾ ಹ್ಞೂ ಅಬ್ಬಾ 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 ಹ್ಞೂ ಅಬ್ಬಾ ಅಬ್ಬಾ ಅಬ್ಬಾ
ಕರೆನ್ಸಿ ಕಟ್ಟಕತ್ತ ಸಾಕು. ಹಾಂ, ಮಾಡ್ತೀನಿ ಹೇಳಪ್ಪ. ಕರೆನ್ಸಿ ಕಟ್ ಮತ್ತೆ ನಾಳೆ ಮಾತಾಡಕತ್ತ ತುಂಬಕದು. ಇಟ್ಟಿತ್ತಿಗೆ ತಿಂಗಳಿಗೆ 300 ರೂಪಾಯಿ ಹಾಕ್ಬೇಕು. ಮೊಬೈಲ್ ಅದಕ್ಕೆ ಇಡೋದಾಗ್ಯದ ನಾವು. ಮೊಬೈಲ್ ಹಿಡ್ದೆ 1200 ರೂಪಾಯಿ ಅದು, ತಿಂಗಳಿಗೆ 350 ರೂಪಾಯಿ ಹಾಕ್ಬೇಕು.
ನಮಸ್ಕಾರ ರೀ ಮುದ್ಕಪ್ಪ ಸಾವ್ಕಾರ.
ಹ್ಞೂ, ನಮಸ್ಕಾರ.
ಹಾಂ ರೀ, ನಮಸ್ಕಾರ ರೀ. ಏನು ಹಚ್ಕೋತೀರಿ ನಂಬರ?
ಹ್ಞೂ, ಹೇಳಪ್ಪ. ಮನೇದು?
ಮನೇದು ಹೋಯ್ತಲ್ಲ ರೀ ಸಾವ್ಕಾರ. 52
52 43.
43 20 20 ರೂಪಾಯಿ ಸಾಕು ಸಾವ್ಕಾರ ಅಷ್ಟೇ.
ಸಾಕು 20?
ಹಾಂ ಸರ್. ಇದು ಸುಸ್ಲಾ ಹೆಂಗೆ ಪ್ಲೇಟ್ ಇದು?
25.
ಯಾವಾಗ ಮಾಡಿದ್ದು?
ಇನ್ನಾಗ ಮಾಡಿ ಇಟ್ಟಾರೋ ನೀನು ಹುಚ್ಚದ ಶೆಣೆದು.
ಒಂದು ಪ್ಲೇಟ್ ಕೊಡು, ಒಂದು ಪ್ಲೇಟ್.
ಹಾಂ, ಎದ್ರಲ್ಲಿ ಹಾಕಿ ಚಮಚ ತಾಲುಲೇ.
ಆ ಮುದ್ಕಪ್ಪ ಸಾವ್ಕಾರ ಯಾವ್ದೋ ಕರ್ಸಿ ಅಲ್ಲ, ನೀರು ತೊಗೊಂಬಾಣ. ಅಕ್ಕರ ಆಗ್ಬೇಕೇನವ್ರ?
ನಿನಗ?
ನಿಮಗೆ?
ನನಗಲ್ಲಪ್ಪ, ನಿನಗ ಅಕ್ಕ ಆಗ್ತಾಳ.
ಹೌದಾ?
ಹಾಂ.
ಹ್ಞೂ ಹ್ಞೂ. ಮುದ್ಕಪ್ಪ ಸಾವ್ಕಾರ ಇಲ್ಲಿ ನೋಡ್ಬಾ, ಕೂದ್ಲ ನೋಡ್ಬಾ ಇಲ್ಲಿ. ಕೂದ್ಲು ನೋಡಿ, ಗುಂಗುರ್ ಕೂದ್ಲ ನೋಡ್ಬಾ ಇಲ್ಲಿ.
ಎಲ್ಲಿ
ಇಂಥ ತಿನ್ಬೇಕಾ ಮತ್ತು ಅಂಥದ್ರೊಳಗೆ ಉಪ್ಪು ಕಮ್ಮಿ ತಂದಿನಿ, ಬಾಯ ತುರುಕಿದ್ರಿ ನೋಡಿ. ಮೆಣಸಿನ್ಕಾಯಿ ತೆಗಿಯ ಬಂದ ನೋಡಿ. ತಿನ್ನು, ನೀನೇ ತಿನ್ನ ಹಂಗೆ.
ಯಾರು ಇದು ಗುಂಗುರ್ ಕೂದ್ಲ?
ಯಾರು ನಿನಗೆ ಗೊತ್ತಲ್ಲ.
ಹೇಳ ಬಾಯ್ಲಿ.
ಮಾ
ಗುಂಗುರ್ ಕೂದ್ಲು ಬಂದಾಯ್ತು ನೋಡ್ಲಿ ಇದ್ರಾಗ ಸುಸಲ್ದಾಗ.
ನಾನು ಇಲ್ಲಿ ತಲೆ ಕೂದಲ
ತಲಿ ಕಟ್ಕೊಂಡ್ ಮಾಡ್ ಸ್ವಲ್ಪ.
ನಾಳೆ ಕಟ್ಕೊಂತೀನಿ.
ಎಲ್ಲಿ ಕೂದ್ಲ? ತಲೆ ಅಂದಿಲ್ಲ?
ಹಾಂ.
ತಲೆ ಕೂದ್ಲ ತೆಗದನ?
ಹಾಂ.
ತಲೆ ಕೂದ್ಲ ಹತ್ತದ ಬರ್ವೆ.
ಹೌದಾ?
ನೀವೇನ್ರ ಪಾಪ ಮಾಡಿದ್ರೆ ಕೂದ್ಲು ಬರ್ತಾವ, ನೀವೇನ್ರ ತಪ್ಪು ಮಾಡಿದ್ರೆ, ತಪ್ಪು ಮಾಡಾಕತ್ತಿದ್ರೆ ಅಂದ್ರೆ ಕೂದ್ಲು ಬರ್ತಾವ ತಟ್ಟ್ಯಾಗ. ಏನು ತಪ್ಪು ಮಾಡಿದ್ರೆ ಜೀವನದಾಗ ಸರಿ ಮಾಡ್ಕೊ, ಕೂದ್ಲು ಬರಂಗಿಲ್ಲ ಹೇಳ್ತೀನಿ ನಾನು.
ಹಾಂ ಆಯ್ತು.
ಹಾಂ, ಏಯ್ ನೆಕ್ಸ್ಟ್ ಟೈಮ್ ಹೇಳ್ತೀನಿ ನಾನು, ಕರೆಕ್ಟಾಗಿ ನೋಡಿ ಮಾಡು.
ಹಾಂ ಹಾಂ ಮಾಮ ಮಾಮ
ಕೂದ್ಲ ಬರತ್ತ ಇಲ್ಲ ಇನ್ನೊಂದ್ಸರ್ತಿ ನೆಕ್ಸ್ಟ್ ಟೈಮ್ ಕೂದ್ಲು ಬರಂಗಿಲ್ಲ.
ಹಾಂ
ಅದ ಮಾಮ, ತಲೆನಂತೂ ಕೂದಲ ಬಿಚ್ಚಲ್ಲ ನಾವು.
ಹಂಗೆ ಹೆಂಗೆ ಬಿಚ್ಚಲ್ಲ ಅಂತೇಳಿ?
ಇಲ್ಲ ಮಾಮ.
ಏಯ್ ಬಿಚ್ಚಿರ್ಬೇಕು ನೋಡ.
ಹಿಡಿದು ಜಗ್ ನೋಡಿ ಸುಳ್ಳಾದ್ರೆ.
ತಮ್ಮ.
ಹ್ಞೂ, ಹೇಳಕ್ಕ.
ಏನು ಮಾಡೋದಪ್ಪ, ನಾನು ನನ್ನ ಮಗ ಕೂಡಿ ನಿನ್ನ ಮಗಳ ಮೇಲೆ ಆಸೆ ಇಟ್ಕೊಂಡು ಕೂತಿದ್ದೆವು.
ಹ್ಞೂ.
ಆದ್ರೆ ಏನು ವಿಧಿಯರ ಹಿಂಗಾಗಿ ಹೋಯ್ತು.
ಹ್ಞೂ.
ಆದ್ರೆ ನನ್ನ ಮಗನೂ ಲಗ್ನದ ವಯಸ್ಸಿಗೆ ಬಂದಾನ, ನನ್ನ ಮಗನಿಗೂ ಲಗ್ನ ಮಾಡಬೇಕು. ಅದರಾಗ ಬೇರೆ ತಂಡಿ ದಿನ ಬತ್ತು.
ತಂಡಿ ದಿನ ಬಂದ್ರೆ
ಲಗ್ನ ಮಾಡಬೇಕಲ್ಲ.
ತಂಡಿ ದಿನಕ್ಕೆ ಮದುವೆ ಮಾಡ್ತೀರ ಅಂದಂಗತ್ ನೀವು.
ಹ್ಯಾಂಗೆ ಮಾಡೋದು?
ಹೆಂಗಪ್ಪ?
ನಾನು ಸೂಜಿ ಸಹಾಯ ಹೊಡೆದೆ.
ಮದುವೆ ನೋಡ್ತೀನಿ ಆ ಕಡೆ ಈ ಕಡೆ ನಾನು. ಅದೇ ಯಾರನ್ನ ಆಕೆ
ಮುಖ್ಯ ಅದ.
ಇದ್ರೆ
ಮಾತು ಬರ್ಲಕ್ಕಿ.
ಮಾತು ಬರಲ್ಲ, ಕತ್ತಿ ಬರಲ್ಲ, ಆಕಿಗೆ ಹಿಂದಿಲ್ಲ ಮುಂದಿಲ್ಲ.
ಏನ್
ಹ್ಞೂ.
ನಿನ್ನ ಮಗಳ ಮೇಲೆ ಆಸೆ ಇಟ್ಕೊಂಡು ಕೂತಿದ್ದೆವು, ಕೊಟ್ಟು ಹೋದಳಲ್ಲ ನಿಮ್ಮ ಮಗಳು ಕೈಯಾಗ
ಒದರಾಡಂಗಿಲ್ಲ ಏನಿಲ್ಲ.
ಹ್ಞೂ.
ತೆಂಗಿನಕಾಯಿ ಚಿಪ್ಪು ಕೊಟ್ಟು ಹೋಗ್ಯಾಳ. ಮತ್ತೆ ಸುಮ್ಮ ನೋಡ್, ಮತ್ತೆ ನಿನ್ನ ಆಸ್ರಿಗೆ ಬಂದು ನಿತ್ಯ ಅಂದ ಬಳಕ ಅದು ಒಂದೊಂದರ ನೆಲಿಗೆ ಹಚ್ಚು.
ಈ ಹ್ಞೂ.
ಮತ್ತೇನಿಲ್ಲಾದ್ರೆ ಇಲ್ಲೆಲ್ಲ ಇದೆಲ್ಲ ತಲೆ ಮೇಲೆ ಇಟ್ಕೊಂಡು ಕಿಸಿನ್ ಕಳಿಸ್ತೇನೆ ನೋಡು, ಬಾಂಡೆ ಗಿಂಡೆ ಹೊತ್ಕೊಂಡು ಹೋರಿ ಮುಂದಿನ ಊರಿಗೆ ಅಂತೇಳಿ.
ಅಕ್ಕಿ ಹುಡುಗಿ ಒಂದು ಮಾತು ಕೇಳಬೇಕಲ್ಪ, ನಿಮ್ದೇ ಹೇಳತ್ರಿ ನೀವು.
ಕೇಳ ಮಮ್ಮ, ಸುಳ್ಳು ಅದ್ರ ಆಕಿ ಒಪ್ಪಿಗೆ ಐತಿ.
ಏ ಅವ್ವಿ ಬಾಯಿಲಿ,
ಬೇ.
ಇವರು ಮದ್ವೆ ಆಗ್ತಾರಂತ, ನಿನಗ ಒಪ್ಪಿಗೆ ಐತಾ?
ಈ.
ಆ.
ಅಬೆ ಆಹಾ.
ಹಾ. ತುಡುಗ ಹೆಂಗಿರ್ಬೇಕು ನಿನಗ?
ಅಬೆ.
ಹಾ,
ಅಬೆ.
ಬಾಡಿ ಹಿಂಗೆ ಅಗಲಿರ್ಬೇಕು ಬಾಡಿ. ಹಾ, ಬನ್ನ ಬನ್ ಹೊಟ್ಟೆ ಹಚ್ಕೊಂತಬೇಕಾ?
ಬೆ.
ಆರು ಆರು ಪ್ಯಾಕ, ಆ ಸಿಕ್ಸ್ ಪ್ಯಾಕ್ ಇರ್ಬೇಕಾ? ಹಾಂ ಹಾಂ, ಬಾ.
ಅಬೆ.
ಮೀಸಿ ದಪ್ಪ ದಪ್ಪ ಇರ್ಬೇಕನ? ಹಾಂ ಹಾಂ ಹಾಂ. ಗಲ್ಲ ದಪ್ಪ ಇರ್ಬೇಕಾ?
ಬ. ಬ.
ಎತ್ತರ ಇರ್ಬೇಕು?
ಬ.
ಕಿಸ್ ಕೊಡ್ತೀರ ನೀವು? ಹಿಂಗೆ ಹಿಂಗೆ ದಪ್ಪ ಇರ್ಬೇಕತ್ತಮ್ಮ ಹುಡುಗ, ದಪ್ಪ ಇರ್ಬೇಕತ್ತ, ಸಿಕ್ಸ್ ಪ್ಯಾಕ್
ಬ.
ತೆಳ್ಳನೂ ಹೊಂದಲ್ಲೇನು?
ಇರ್ಬೇಕತ್ತ.
ಅಬೆ ಅಬೆ.
ಹಾಂ,
ತೆಳ್ಳರ್ ಆಗ ಇಂಥವ್ರು ಆಗ ಇಂಥವ್ರು ಆಗಲ್ಲನ?
ಏ ಹೇ.
ಏ ನನಗೇನ್ ಕಮ್ಮಿ ಐತಿ ನೋಡ ಇಲ್ಲಿ.
ಏ.
ಸಲ್ಮಾನ್ ಖಾನ್, ಸಲ್ಮಾನ್ ಖಾನ್
ಫು ಏ.
ತೆಳಗ್ ತೋರ್ಸಬಿಡು.
ಅಬೆ. ಏ.
ಅವ್ರ ಅಪ್ಪ ಬೇಕಾ?
ಅಬೆ.
ಹಾಂ, ಸಲ್ಮಾನ್ ಖಾನ್ ಇರ್ಬೇಕು.
ಹ್ಞೂ.
ಅಬೆ.
60 ನಡೀತದಲ್ಲ ಸಲ್ಮಾನ್.
ಹಾ.
ಹ್ಞೂ ಹ್ಞೂ.
ಯವ್ವ ನನ್ನ ತಾಯಿ, ನಿನ್ನ ಈ ರೇಂಜಿಗೆ ನಾವು ದಕ್ಕಲ್ಲ. ಮಾಡ್ಕೋರೇವ, ನೀ ಸಲ್ಮಾನ್ ಖಾನ್ಗ್ಯಾರ ಮಾಡ್ಕೋ, ಅವ್ರ ಅಪ್ಪಗ್ಯಾರ ಮಾಡ್ಕೋ, ನಡೀತಮ್ಮ.
ನಡ್ರಿ, ಪುರತ್ತಿಟ್ ನಡ್ರಿ.
ಇವ್ ನಂದು ಮದ್ವಿ.
ಇಲ್ಲ ನಾವು ಮಾತು ಯಾವ್ದಾರ ಹುಡುಕ
ನಾ ಅದೇ ನಡಿ ಒಳ್ಳೆ ನಡೀತಾರೆ.
ಬ.
ಏ ಇಡು
ಬ್ಯಾಡ ಬ್ಯಾಡವ, ನೀನೇ ನಿನ್ನ ಬಕಾಸುರ್ ಹೊಟ್ಟಿಗೆ ನಿನಗ ದಕ್ತದ ನಡಿ.
ನೋಡಿ ಹ್ಯಾಂಗ ಯಾಕ ಬಾಯಿಲಿ. ಅದಕ್ಕೆ ಏನ್ರ ಸಂಬಂಧ ಬೆಳೆಸೋಕ್ಕಿಂತ ಮುಂಚೆ ಹುಡುಗಿಗೆ ಒಂದು ಆಸೆ ಕೇಳಬೇಕು. ನಿನಗೆ ಇಷ್ಟ ಐತೆ ಇಲ್ಲವ, ನಿನ್ನ ಆಸೆ ಅಂತ ತಿಂತೋರ್ಬೇಕು.
ಹ್ಞೂ
ನಿಂದೆಲ್ಲ ಲಿಸ್ಟ್ ಕೇಳ್ಕೊಂಡು ಮುಂದೆ ಮಾಡ್ಬೇಕು. ಹಿಂಗೆ ಸಡನ್ನಾಗಿ ನೀವೇ ಪ್ಲ್ಯಾನ್ ಮಾಡ್ಕೊಂಡ್ರೆ ಆಗೋದಿಲ್ಲ. ನಾನು ಇವ್ ನೋಡಿದ್ರೆ ಹ್ಞೂ ಅನ್ಬೇಕು, ಈಗ ಹುಡುಗಿ ಇವ್ ನೋಡಿದ್ರೆ ಹ್ಞೂ ಅನ್ಬೇಕು ಅಂತ ಹುಡುಕ್ತೀನಿ ಒಂದು.
ಅಂತದು.
ಹಾಂ, ಇವ್ ನೋಡಿದ್ರೆ ಹ್ಞೂ ಅನ್ಬೇಕು, ಹೆಚ್ಚು ಕಮ್ಮಿ ಇಲ್ಲ ಅನ್ನೋದು ಮಾತೇ ಬರೋದು ಆಕಿನ ಬ್ಯಾಗ್.
ಹಾಂ ಹಾಂ.
ಹಾಂ ಮುದ್ಕಪ್ ಸೌಕರ್ ರೇಟ್ ಐತೆ?
ಅದು 40, ಇದು 30 ರೂಪಾಯಿ, 70 ರೂಪಾಯಿ ಆಯ್ತಪ್ಪ.
60 ರೂಪಾಯಿ ತಗೋರ ಸೌಕರ.
ಇಲ್ಲ 100 ರೂಪಾಯಿ ಇಲ್ಲ, ಮತ್ತೆ ನಾಳೆ ಕೊಡ್ತೀನಿ ಹೋಗು.
ಹಾಂ ಸೌಕರ ಒಂದು ಮಾತು ಕೇಳ, ನನಗೂ ಒಂದು ಯಾವ್ದಾರು ಏನಾರು ನೋಡು, ನಾನು ಮದುವೆ ಆಗ್ತೀನಿ.
ನಾಳೆ ಕೊಡ್ತೀನಿ ಹೋಗು, ಉಳ್ದಿ 30. ಏನು? ಇಲ್ಲ ನಾನು ಬ್ರೋಕರ್ ಇಟ್ಟಿನ ಇಲ್ಲ, ಎಣ್ಣೆಗ ನೋಡಕ್ಕಿಲ್ಲ ಮಗಳೇ ಹೋಗ.
ಹ್ಞೂ ಆಯ್ತು ಮರ, ಯಾಕೆ ಹೋದ್ರಾಡಾಕತ್ತಿ.
ಮೊದ್ಲೇ ಟೆನ್ಷನ್ದಾಗ ಹೋಗ್ತೀನಿ, ಎಣ್ಣೆ ಆಯ್ತು ನೋಡು.
ಬಾಳಿಕಾಯಿ 20 ರೂಪಾಯಿ ಡಜನ್ ಬಾಳೆಕಾಯಿ. ಅಣ್ಣ ಬಾಳೆಕಾಯಿ ಬೇಕೇನ್ರಿ?
ನಮ್ಮ ಕಡೆ ಅದಾವ
ಅದಾವ್ರಿ ನಮ್ ತಗೊಂಡ್ ನೋಡ್ರಿ ಬಾಳಿದ ಬಾಳೆಕಾಯಿ.
ತೊಗೊಂಬರ್ರಿ ನೋಡೋಣ. ಏ ಮೈ ಮೇಲೆ ಹೋಗಿತ್ತೆ ನೋಡ.
ಏ ಇಲ್ರಿ ಅಣ್ಣ, ಕೊಜ್ಜಿಗೆ ಭಾಳ ಅಣ್ಣಾರ.
ಹೆಂಗ್ರಿ
ಇವು ಬಾಳೆಕಾಯಿ ಅದಾವಲ್ರಿ, ಸ್ವಂತ ನಮ್ಮ ತೋಟದಾಗ ಬೆಳೆದೇವ್ರಿ, ಗೊಬ್ಬರ ಹಾಕಿ.
ಗೊಬ್ಬರ? ಎದ್ರ ಗೊಬ್ಬರ ಹಾಕಿರಿ?
ತಿಪ್ಪಿ ಗೊಬ್ಬರ ರೀ ಅಣ್ಣ.
ತಿಪ್ಪಿ ಗೊಬ್ಬರ ಹಾಕಿರಿ ಏನ್ರಿ?
ಎಷ್ಟು ಕೊಡ್ರಿ?
ತಡ್ರಿ ಅಣ್ಣ ನೋಡ್ತೇವೆ. ಬಾಳೆಹಣ್ಣು ಬಾಳೆ ನೋಡ್ಬರ್ರಿ. ಹೆಂಗೆ ಡಜನ್ ರೀ?
50 ರೂಪಾಯಿ ರೀ.
50 ರೂಪಾಯಿ ಡಜನ್ ರೀ, ಕಮ್ಮಿ ಇಲ್ಲನ್ರಿ?
ಹಾಂ ರೀ. ಏ ಅಣ್ಣ ತೊಗೋಬೇಡ್ರಿ ಹಂಗ, ಅಣ್ಣ ಬಾಡಿಗೆ ಆಗಿಲ್ಲ ರೀ ಅಣ್ಣ.
ಏ ಏ ತಿನ್ನಲ್ಲ ಹೆಂಗೆ ಹೇಳ್ರಿ, ಮಾತಾಡಿ ಮಾಡ್ರಿ. ಒಟ್ಟು ತೋತಿ ನಾವು ಇವು ಒಟ್ಟು 50 ಏಟಕ್ಕೆ 50 ರೂಪಾಯಿ ರೀ.
50 ರೂಪಾಯಿ ಹೇಳಿ, 50 ರೂಪಾಯಿ.
50 ರೂಪಾಯಿ ಕೆಟ್ಟ ಹಣ್ರಿ.
12
50 ರೂಪಾಯಿಗೆ 12 ಕೊಡೋರು ನೀವು.
ಕಗ್ಗದಾವು ಸರಿ ಇಲ್ಲ.
ಹಾಂ ಕಗ್ಗದ ಕಗ್ ಚೇ
ಸರಿ ಅಣ್ಣ, ಹಂಗೆ ಹೋದೇನ
ಹಣ್ಣಾಗಿನ ತೊಗೊಂಬರ್ರಿ, ಹಣ್ಣಾಗಿನ ನೀವು.
ಅಲ್ಲ. ಈಗ ನನ್ನ ತಲೆ ಮ್ಯಾಗ ಏನ ಚಪ್ಪಲಿ ಹಾಕ್ಬೇಕು ಮಾಡ್ರಿ ಹೆಂಗೆ ನೀವು?
ಚಪ್ಪಡಿ ರೀ ಹಂಗಂದ್ರಿ?
ಹಾಂ ಕಲ್ಲ ಕಲ್ಲ.
ಕಲ್ಲು ಯಾಕೆ ನಾವು ಹಾಕೊಂಬ್ರಿ ಅಣ್ಣ?
ಏ ನೀನು ಯಾವ ಹೊರ ನೀ
ಏ ಸೀಲಿಲ್ಲ ಸೀಲ್.
ಅಲ್ರಿ, ಅದು ಕಾಯಿ ಐತೆ, ಅದು ಸೀಲ್. ಹ್ಮ್
ತಿಂದು ಕರ್ಕೊಂಡ್ಬಿಟ್ರಿ, ಹೊಯ್ ಹೊಯ್ ಹೋಯ್ತೀನಿ ನಾನು.
ಹ್ಮ್
ಏ ಅಣ್ಣ ಮತ್ತೆ ಬೇಡ, ಹೆಂಗೆ ಹೇಳಿ ರೇಟ್ ಒಂದು ಹೇಳು.
50 ರೂಪಾಯಿ ಲಾಸ್ಟ್ 40 ರೂಪಾಯಿ ಕೊಟ್ಟು ನೋಡ್ರಿ.
ನೀನು ಬರ್ತೇನ ಬಾಳೆಣ್ಣ?
ಎದಕ್ಕ?
ಬಾಳೆಹಣ್ಣು ಜೊತೆ
50 ರೂಪಾಯಿ ಕೊಟ್ರ ಅದ್ರ ಜೊತೆ ನೀನು ಬರ್ತೀಯ ಅಣ್ಣ ಇಲ್ಲಿ ಹೋಟೆಲ್ದಾಗ ಕೆಲಸ ಮಾಡಕ.
ಹಾಂ ಬರ್ತೀನಿ, ಕೆಲಸ ಮಾಡ್ರಿ ಬಂದು.
ನೋಡಿ ಕೊಡು.
ಅಂದ್ರೆ ಗಣ ತೋಟದ ಒಂದಿನ ಇಲ್ಲೇ ಬಂದುಡ್ಲಿ.
ತೋಟದ ಒಂದು ಫ್ರೀ ಕೊಟ್ಟು ಹೋಗು.
ಏ ಸರಿ, ಕೂಲಿ ತೆಗಿಬೇಕಿಲ್ಲ.
ಕುಡಿ ಅಪ್ಪ, ಒಂದ್ ಡಜನ್ ಏನಾಗಲ್ಲ.
ಏ ಏನವ ನೀ ಮುಟ್ಬೇಡಂಗ. ಏನು ಕೊಡ್ತೀರಿ ಅಣ್ಣ? ಏನು ತಗದಿದು ನಿಮ್ ತಗದಲ್ಲಪ್ಪ ಇದು. ಈಗ ನಾವು ಈಗ ಸದ್ಯ ಪುರಿ ಹಾಕಿ ತೊಗೊಂಡು ಹೋದ್ರೆ
ತಿನ್ನು ಅಣ್ಣ, ತಿನ್ನು ತಿನ್ನ, ಕೊಡು ಒಂದು ಪುರೆ ಕೊಡು, ಒಂದು ಪುರೆ ತಿನ್ನು, ಒಂದು ಪುರೆ ತಿನ್ನು, ಕೊಡು ಒಂದು ಪುರೆ ಕೊಡು.
ಯಾರ ಒಣಗಿ ಅವು ಏನು ಸುದ್ದಿ ಏನಪ್ಪ ಇವು? ಅದಕ್ಕೆ ಯಾವ ಗಿರಾಕಿ ಬರಂಗಿಲ್ಲ ನಿಮ್ಮ ಅಂಗಡಿಗೆ.
ಹಾಂ ಹಂಗೆ ಮತ್ತೆ ಬಿಡ್ರಿ ಅಣ್ಣ.
ಹಾಂ
ತಿನ್ರಿ ಬಾಳೆಹಣ್ಣು ತಿನ್ರಿ, ಹೇಳ್ತೀನಿ ನಿಮ್ಮ ತಿನ್ರಿ. ಹೆಂಗೈತ್ರಿ ಬಾಳೆಹಣ್ಣು? ನಿಮ್ಮ ಬಾಳೆಹಣ್ಣು ನಿಮಗೆ ತಿನ್ಸಿದಲ್ರಿ, ಹೆಂಗೈತ್ರಿ ಬಾಳೆಹಣ್ಣು?
ಸ್ವಲ್ಪ ಬಿಡ್ಸೋದು
ಬಿರ್ಸಿ ಆತ ನಿಮಗೆ ಬಿರ್ಸ ಅನ್ಸದ, ನಮಗೆ ಬಿರ್ಸ
ಹಾ ಮತ್ ನಾ ನಮಗೆ ಹೆಂಗ ಅಂತೀನಿ
ಒಂದು ನಿಮಿಷ ಇರ್ತೀನಿ ರೀ.
ಅನ್ಸಲ್ಲ ಅನ್ರಿ. ಬ್ಯಾಡ ಬ್ಯಾಡ್ರಿ, ಒಂದ್ ದಿವ್ಸ ತಿನ್ನಂಗ. I
customer ಸ್ವಲ್ಪ ಬಿಡ್ಸೋದು ಬೇಡ್ತಾರೆ. ಒಂದು ವಾರ ತನಕ ಬರ್ಬೇಕಿಲ್ಲ ಅವು.
ಹಾಂ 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 ಈ ಗಿಡನ ಒಂದು ವಾರ ತನಕ ಇತ್ತಲ್ಲ ಎಲ್ಲ ರೇಟ್ ಇಟ್ಟು ನಮಗೆ ಬಿರ್ಸನ್ ಬ್ಯಾಡ್ರಿ, ಹಿಂಗೆ ತಗ ಹೆಂಗೆ ತಿನ್ನೋರು ನಾವು.
ಹಾಂ ಒಂದು ವಾರ ತನಕ ಬೇಕ್ರಿ ಬಾಳಿಕೆ. ಈಗ ತಿಂದೇ ಬಿಟ್ಟಲ್ರಿ ಅರ್ಧ ಡಜನ್.
ಹೇಳ್ರಿ ರೇಟ್ ಹೇಳ್ರಿ ಒಂದು.
30 ರೂಪಾಯಿ ಲಾಸ್ಟ್.
ಈಗ ಹಣ್ಣು
30 ಸುಮ್ಮನೆ ಕೈ ಹಾಕ್ಬಾರ್ದು.
ಹ್ಞೂ
ಮನುಷ್ಯರ ಪಕ್ಕಿ ಅದಿರಿ ಏನು ದನ ಪಕ್ಕಿ ಪಕ್ಕಿ ಇರ್ತೀರಿ ನೀವು?
ಅಲ್ಲ ಅಲ್ಲ ಮಾಮ, ಅದು ಹಣ್ಣು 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 ನೋಡಕತ್ತಿ.
ಮನುಷ್ಯರ ಅಂದ್ಮ್ಯಾಗ ತಿಳ್ಕೊಬೇಕು, ದನದ ಗತಿ ಹಂಗೆ ಭಯ ಹಾಕ್ಬಾರ್ದು ಒಳ್ಳೆ ಮಳೆ.
ಹ್ಮ್
ಅಣ್ಣ ನೀವು ಹೇಳ್ರಿ ಒಂದು ರೇಟ್ ಹೇಳ್ರಿ ನಮ್ಗೆ ಸುಮ್ಮನೆ. ಸರ್ 30 ರೂಪಾಯಿ ಲಾಸ್ಟ್ ರೀ.
30 ರೂಪಾಯಿ ಲಾಸ್ಟ್ ನೋಡೋಣ. ಮುರಿಬೇಡ ಓ ಮರೆ, ಮುರಿಬೇಡ ಹಂಗ.
ಮತ್ತೆ ಹೆಂಗೆ ಮುರ್ಲಾರ ಹೆಂಗೆ ತಿಂತಾರೆ ಅಣ್ಣ ಇವನ್ನ?
ಒಂದು ರೊಕ್ಕ ಕೊಡು
ರೊಕ್ಕ ಕೊಡು ತೋರಿ ಅರ್ಜೆಂಟ್ ಹೇಳ್ರಿ.
ಚಿಕ್ಕಿನ ಬಿದ್ದಿಲ್ಲಲ್ಲ ಅಣ್ಣ, ಯಾಕನು?
ಚಿಕ್ಕ ಬೀಳ್ತಾವ ಇಡ್ಬೇಕು ನೀವು, ಸಡನ್ ಬೀಳಲ್ಲ ಚಿಕ್ಕ ಇಡ್ಬೇಕು. ತಂದು ಇಟ್ರೆ ಚಿಕ್ಕ ಬೀಳ್ತಾವ, ಸಡನ್ ಇದಾಗಲ್ಲ. 60 ರೂಪಾಯಿ ಕೊಡ್ತೀನಿ ಬಿಟ್ಟು ಹೋಗ್ಬಿಡು. ಏನು ಬಿಸಿಲಾಗಿ ಬಿಟ್ಟು ಹೋಗು.
ಅಣ್ಣ. ನೋಡಿ ಬಾಳಿಕೆ ನೋಡ್ರಿ ಹೆಂಗದಾವು, ಮಿಡ ಮಿಡ ಮಿಂಚ್ತಾವು.
ಆದ್ರೆ ಕಸ್ಕದವಪ್ಪಿ, ಕಗ್ಗದ ಸ್ವಲ್ಪ ಹಣ್ಣಾಗಬೇಕು. ಹೆಂಗೆ ಹೇಳ್ರಿ ಅದೇ ರೇಟ್ ಹೇಳ್ರಿ.
100 ರೂಪಾಯಿ ಕೊಡ್ತೀವಿ ಲಾಸ್ಟ್. ಲಾಸ್ಟ್ ಆಯ್ತು ನೋಡಿ. ಏನಪ್ಪ ತಗದಿದು?
ತೋರ್ ಬಾಯ್ಕೆ ತೋರ್ ಪಟ್ನಿ.
ಇಲ್ರಿ ಇಲ್ರಿ, ಡಬ್ಬಿ ಇರ್ಲಿಲ್ಲ.
ಯಪ್ಪ, ಬುಟ್ಟಿಗೆ 2 ರೂಪಾಯಿ.
ಸಂಜೆಗೆ ಬಂದು ಒಯ್ಯಿ, ಬುಟ್ಟಿ ಇಲ್ಲೇ ಇರ್ತದ.
ಏ ಮರ,
ಏ ಅಪ್ಪ ಅಣ್ಣ, ವ್ಯಾಪಾರ ಮಾಡಿದ್ ಕೊಡ್ತೇ ಹೋಗು.
ಏ ಇಲ್ಲ, ಏ ನೀವು ತಗೊಳ್ಳಿ ಕೊಡ್ರಿ. ಇಲ್ಲ ಅಂತಾರಲ್ಲ ನಿಮ್ ಕೂಡ ಕೂತ್ರ.
ನೀ ಏನ್ ಜಿಬ್ಬಿದ್ಯೋ ಮರ?
ಏ ತಪ್ಪಲ ಕೊಡು ಅಣ್ಣ.
ಏ ಮತ್ತೆ ನಮ್ಮ ತನ ಮರ ಇಲ್ಲೇ ನಮ್ಮ ತನ ತಪ್ಪಲ ರೊಕ್ಕ ಕೊಡೋಕೆ
ಏ ನಿಮ್ ದನ ಇದ್ರ ರೊಕ್ಕ ಕೊಟ್ಟಿನಿಲ್ಲ ನಿಮ್ಗೆ ಗಿಡ ಮತ್ ಗಿಡದಾಗ ಅರ್ಧ ಹಾಕಲ್ಲ ನೀನು. ಇವತ್ತು ಒಂದಾಗ ಗಿಡ ದನಕ್ಕೆ ಹಾಕವ್ ನೀನು ಬಿಡು. ನೀ ಬಾರಿ ಅಲ್ಲೋ.
ಎಂತ ಜೀವನ ಅದೀವಿ ಹೋದಿನ ನೀ ಮನುಷ್ಯ.
ಅಯ್ಯ ನೀ ಅಂತ ಹೋದಿ ಮರೆ, ನೀನು ಗೊಬ್ಬರ ಹಾಕಿ ಬೆಳಗ್ಗೆ ಬೆಳೆಸ್ಕೊಂಡ್ ಮತ್ತೆ ನಾಟಕ ಮಾಡಕತ್ತೇನು?
ಏ ಸೋಮ ಕೊಟ್ಟಿನಿ, ಸುಮ್ ತಗೋ.
ಏನ್ ಸುಮ್ಮ ಏನ್ ಕೊಡ್ತಿ ರೊಕ್ಕ ಕೊಟ್ಟಿ 100 ರೂಪಾಯಿ ಕೊಟ್ಟು.
ಹಾ, ಸುಮ್ ರೈತ ಕೊಟ್ಟಿನಿ ನಿನಗ, ವ್ಯಾಪಾರಗಳು ಹೋಗಿ ಕೊಡ್ತಾರೆ ನಿನಗೆ ಗೊತ್ತಾಗದ.
ಹಾ ನಾ ಯಾಕೆ ವ್ಯಾಪಾರ ಮಾಡುವ ನೀನು?
ಹಾ.
100 ರೂಪಾಯಿ ಕೊಟ್ಟು ಮತ್ತೆ ನಾಟಕ ಮಾಡೋ. ಸಿಪ್ಪಿ ತೆಗೆದು ಒಯ್ಯಕ ಏನು ಥೋಡೆ ಬಳೆ ತಿಂದರು ಏನು ಯಾರು ಗಿರಾಕಿ ಸಿಕ್ಕರು ಕಲಾಸಿ ಅವ.
ಸಾಹೇಬ್ರ, ಸಾಹೇಬ್ರ ನಮಸ್ಕಾರ ರೀ.
ಬರ್ರಿ.
ನಮಸ್ಕಾರ ಹೇಳ್ರಿ.
ನೀವೇನು ಮಾಡಕತ್ತೀರಿ?
ಹಾಂ
ನಡ್ರಿ ಅಲ್ಲಿ ಹೋಟೆಲ್ದೊಳಗೆ ಏನೇನು ನಡ್ದ ನೀವು ನೋಡಿರನ ಹೋಗಿ.
ಹಾಂ ರೀ.
ನಮ್ಮ ಸಂಬಂಧಿಕ ಉರ್ಲಾಕೊಂಡ್ ತೀರ್ಕೊಂಡಾನ, ಅದಕ್ಕೆ ಯಾರು ಜವಾಬ್ದಾರಿ ಕೊಡ್ತೀರಿ? ಅಲ್ಲಿ ಮಟ್ಕಾಡಕತ್ತಾರ, ಮಟ್ಕ ಬರ್ಕೊಳಕತ್ತಾರ, ಅದನ್ನೇನು ನೀವು ನೋಡ್ತೀರನ?
ಅಲ್ರಿ, ಯಾರ ಕಂಪ್ಲೇಂಟ್ ಕೊಟ್ರ ಆ್ಯಕ್ಷನ್ ತೊಗೊಳಕ್ ಚಲೋ. ಒಬ್ರು ಯಾರು ಇನ್ಫಾರ್ಮೇಷನ್ ಕೊಡ್ಬೇಕಿಲ್ಲ ಬಂದಿಲ್ಲಿ.
ಅಂದ್ರೆ ಇಂಥವೆಲ್ಲ ನೀವು ನೋಡ್ಬೇಕನ್ನೋದು ಗೊತ್ತಿಲ್ಲ ನಿಮಗೆ?
ಎಲ್ರಿ, ಯಾವ ಏರಿಯಾದಾಗ ಇಲ್ರಿ ಇದು?
ಆ ಇದ್ರ ಏರಿಯಾಗ ತೆಳಗ ನಮ್ಮ ಸಂಬಂಧಕ್ಕೆ ಒಬ್ಬ ತೀರ್ಕೊಂಡು ಮನ್ಯಾಗ ಎಷ್ಟು ಸಂಸಾರ ಹಾಳಾಗತ್ತ ಗೊತ್ತ ಊರಾಗ.
ಹ್ಞೂ ಹ್ಞೂ ಹ್ಞೂ
ಅದು ನೀವೇನು ವಿಚಾರ ಮಾಡ್ರೆ ಇಲ್ಲ? ಆ ಚವ ತಗೊಂಡಿದ್ದೀವಿ ಮುದುಕಿ ಅದಾನಲ್ಲ ಅವ ಒಟ್ಟು ಸಂಸಾರ ಹಾಳು ಮಾಡ್ತಾನೆ ಮಂದಿದು.
ಹಾಂ ಹಾಂ ಮುದುಕಪ್ಪ.
ಅದಕ್ಕೆ ಮುದುಕೇನೆ, ಯಾವುದೇ ಮುದುಕಪ್ಪನೇ.
ಓ ಅವನ.
ಹಾಂ, ನೀವೇನು ಕಂಡು ಎಲ್ಲಿಟ್ರಿ ನೀವು? ನಿಮಗೇನು ಪಿಸಿಗಳು ಏನು ಮಾಡಕತ್ತಾರ ಕೆಲಸ?
ಇಲ್ರಿ, ಆ ಮಗನಿಗೆ ಒಂದ್ಸಲ ಮೊನ್ನೆ ವಾರ್ನಿಂಗ್ ಮಾಡಿದ್ನಿ, ಮತ್ತೆ ಅದೇ ದಂಧೆ ಮಾಡಕತ್ತಾನ ಅವ.
ನೀವು ಇದು ಏನಾರೇ ಮಾಡ್ಲಿಕ್ಕಪ್ಪ ಅಂದ್ರೆ ನಿಮ್ಮ ಮೇಲಾಧಿಕಾರಿಗಳನ್ನ ನಾ ಹೇಳ್ತೀನಿ ನೋಡು.
ಹಾಂ ಹಾಂ
ನೀವೆಲ್ಲರೇ ನೀವೇನಾರೇ ಒಳಗೆ ಏನಾರ ತೊಗೊಂಡು ಏನಾರೇ ಮಾಡಿದ್ರಿ ಅಂದ್ರೆ ಅದು ನಡೆಯಂಗಿಲ್ಲ.
ಹ್ಞೂ ಏ ಯಾರು ಹೇಳ್ಯಾರ್ರಿ? ಏನು ಮಾಡ್ಯಾರ ಸೀದಾ ಮಾತಾಡ.
ನಾ ಊರಾನ ಮಂದಿನ ಕರ್ಕೊಂಡು ಎಲ್ಲರನ್ನ ಕರ್ಕೊಂಡು ಹೋಕ್ಕಿನ
ನಾವೇನು ಮಾಡ್ಯಾವಿ? ಏನು ತೊಗೊಂಡೇನು?
ಒಂದು ನೀವೇನು ನೋಡ್ಬೇಕಿಲ್ಲ ಅಲ್ಲಿ. ನನಗೆ ತಾಪಕ್ಕದ ನಮ್ಮ ಸಂಬಂಧಿಕ ಊರ್ಲಾಕೊಂತ ಸತ್ತಾನ.
ಆಯ್ತು, ಆ್ಯಕ್ಷನ್ ತೊಗೋತೀನಿ, ಹೋಗ್ತೀನಿ ಆ ಕಡೆ.
ಹೋಗು, ಹೋಕೇಶನ್ ಮಾಡು.
ಹಾಂ,
ಯಾಕಂದ್ರೆ ನಾನು ಈಸ್ ದಿನ ನಿಮಗೆ ಸುಮ್ ಬಿಟ್ಟಿನಿ, ಅದನ್ನ ಹೇಳಾಕತ್ತೀನಿ.
ನೀ ಮೊದಲು ಕರೆಕ್ಟಾಗಿ ಮಾತಾಡು.
ನನಗೆ ತಾಪ ನಮ್ಗೆ ಹಾಕದ.
ಆಯ್ತು, ಕಂಪ್ಲೇಂಟ್ ಬರ್ದಾಕ ಒಂದು ಹೋಗ್ತೀನಿ, ಸದ ಆ್ಯಕ್ಷನ್ ತೊಗೋತೀನಿ.
ಮತ್ತು ನೀವೇನು ಮಾಡ್ತೀರೋ ನನಗೆ ಗೊತ್ತಿಲ್ಲ.
ಇದು ಆರೋಗ್ಯದ ಮೊದಲೇ ಬಂದು ನೀವು ಕಂಪ್ಲೇಂಟ್ ಕೊಡ್ಬೇಕಲ್ಲ. ಹಿಂಗೆ ಹಿಂಗೆ ಮಾಡಕತ್ತಾರ ಮಕ್ಕಳು, ಮನೆಯ ಮಕ್ಳು ಏನು ಮಾಡತ್ತಾರ ನಿಮ್ಗೆ ಗೊತ್ತಾಗಲ್ಲ ತಂದೆ ತಾಯಿಗಳು.
ನಮಗೇನು ಗೊತ್ತಾಕದ್ರಿ ಅವನ?
ಮತ್ತೆಲ್ಲ ಆದ್ಮೇಲೆ ಬಂದು ಕಿಶಿಂದ ನನ್ನ ಮ್ಯಾಗ ಇದು ಮಾಡಿದ್ರೆ ನಾ ಏನು ಮಾಡಲಿ? ನಾ ಏನು ಇಲ್ಲೇ ಕೂತ್ ತ್ರಿಕಾಲ ಜ್ಞಾನ ಇದೀನಿ ಎಲ್ಲ ಕಡೆ ಕನ್ನಡಕ್ಕೆ.
ನಾನು ಅಲ್ರಿ, ನಿಮ್ಮ ಕೆಲಸ ಏನದ?
ನಮ್ಮ ಕೆಲಸ ಅದ್ರಿ, ಯಾರು ಆ್ಯಕ್ಷನ್ ಇದು ಕಂಪ್ಲೇಂಟ್ ಕೊಟ್ರೆ ಆ್ಯಕ್ಷನ್ ತಗೋತೇವೆ ಹೋಗಿ ಕಿಶಿಂದ.
ಕಂಪ್ಲೇಂಟ್ ಹ್ಯಾಂಗೆ ಕೊಡ್ಬೇಕಾಕ ನಿಮ್ಗೆ ಗೊತ್ತಾಗೋದ್ರ? ಏನು ನಡೆದ ಊರಾಗ ಅನ್ನೋದ್ರ ಗೊತ್ತಾಗಲ್ಲ.
ಅಲ್ರಿ, ನೀವು ಮನ್ಯಾಗ ನಿಮ್ಮ ಮಕ್ಳು ಏನು ಮಾಡ್ತಾರ ಏನಿಲ್ಲ ನೀವು ನೋಡಕ್ಕೆ ಬರ್ಲಿಲ್ಲ?
ನಮ್ಮ ಮಕ್ಕಳನ್ನ ನಾವು ನೋಡ್ತಿರ್ತೇವಿ.
ಹಾಂ ಹಾಂ ಮತ್ತೆ
ಈಗ ಎಲ್ಲ ಸಂಘ ದೋಷ ಇರ್ತಾವಲ್ಲ,
ನಾ ಮೊನ್ನೆ ಹೋಗಿ ಆ ಮಗನಿಗೆ ವಾರ್ನಿಂಗ್ ಕೊಟ್ಟು ಬಂದೀನಿ.
ಹಾಂ,
ಎರಡು ನರ ಕಟ್ಟಿಗೆ ಒಂದು ಇದೊಂದು ನರ ಕಟ್ ಮಾಡ್ಬಿಡ್ತೀನಿ ನಡಬರ್ತೀನಿ. ಈಗ ಬಂದಿನಿ ಆಟ ಕೇಳಿಲ್ಲ.
ಅದು ಏನು ಮಾಡ್ತಿರೋ ಏನೋ ನನಗೆ ಗೊತ್ತಿಲ್ಲ.
ಆಯ್ತು ರೀ, ನೀವು ಕಂಪ್ಲೇಂಟ್ ಬರ್ದು ಕೊಟ್ರೆ ಆ್ಯಕ್ಷನ್ ತೊಗೋತೀನಿ ರೀ.
ನಮಸ್ತೆ ಸರ್.
ಬಂದು ನೋಡಿ ಮಸ್ ಪಿಸಿ.
ಅಲ್ಲ, ನೀವು ಏನಾರ ಡ್ಯೂಟಿ ಮಾಡಕತ್ತಿ ಏನಾರ ಜ್ಞಾನ ಅದಿಲ್ಲ ನನಗೆ?
ಸರ್, ಚಾ ಕುಡಿಯಕ್ಕೆ ಹೋಗಿದ್ದೆ.
ಏನು ಬರೀ ದಿನ 24 ತಾಸು ಬರೀ ಚಾ ಕುಡಿತಿರ್ತೀಯನ?
ಸ್ಟೇಷನ್ಗೆ ಬಂದು ಜಲ್ದಿ ಬಂದು ಎಲ್ಲ ಥರ ನೋಡ್ಕೋಬೇಕಲ್ಲ ಏನೈತಿ ಅಂತೇಳಿ.
ನೋಡ್ಕೋತಾರ ಅವರು.
ಇವ್ದು ಏನೈತಿ ಕಂಪ್ಯೂಟರ್ ರಿಜಿಸ್ಟರ್ ಮಾಡ್ಕೋ.
ಏನೈತ್ರಿ ನಿಮ್ದು?
ಏ ನಮ್ದು ಏನದ ನೋಡ್ರಿ, ಅಲ್ಲಿ ಅಲ್ಲಿ ಹೋಟೆಲ್ದಾಗ ಏನು ನಡ್ದವ ನೀವು ಎಲ್ಲಿ ಕಣ್ಣು ಮುಚ್ಕೊಂಡು ಅಡ್ಡಾಡ್ತೀರ? ನಮ್ಮ ಬ್ಯಾಗ್ ನಮಗೆ ಗೊತ್ತಿರ್ತದ್ರಿ ಸರ.
ಏ ಗಪ್ಪಲ್ಲ, ಯಾಕೆ ಅವಾಜ್ ಮಾಡ್ತಿ? ಬರ್ಕೋತೀನಿ ಬಾ, ಏನ್ ನಿನ್ನ ಕಂಪ್ಲೇಂಟ್ ಅದ?
ಐತಿ ಕೊಡ್ತದ ಗೊತ್ತ ನೋಡಿ ಹೇಳಿ ನಿನಗೆ ಸರ್ ಇದ್ರಿಗೆ.
ಆಯ್ತು ರೀ, ನಿಮ್ಮ ಸಮಸ್ಯೆ ನನಗೆ ಗೊತ್ತಾಗದ.
ಬಾ ಈ ಕಡೆ ಬಾ, ಬರ್ಕೋತೀನಿ ಬಾ.
ಪಿಸಿ ಬರ್ಕೋ ಕಂಪ್ಲೀಟ್ ಹೋರಿ ರಿಜಿಸ್ಟರ್. ಮುದುಕಪ್ಪ, you are under arrest. ಇಷ್ಟು ದಿನ ನೀ ಕಾನೂನಿಗೆ ಮೊನ್ನೆ ಚೇನೆ ನಿಮ್ಮ ಅಕ್ರಮಗಳನ್ನ ಮಾಡಿಲ್ಲ, ಆ ಅಕ್ರಮಗಳು ತಡಿಬೇಕಂತ ನಾ ಬಂದೀನಿ. ಸೀದಾ ಮುಕುಳಿ ಮುಚ್ಕೊಂಡು ನಾನು ಕೂಡ ನಡೆದಿ ಚಲೋ, ಇಲ್ಲಿಕಂದ್ರೆ ಒದ್ದೆಳ್ಕೊಂಡು ಹೋಗ್ಬೇಕಾಕದ.
ಬರ್ರಿ ಸರ್, ಕುಂದ್ರ ಬರ್ರಿ.
ಏನು ಕುಂದ್ರಿ? ಮೊನ್ನೆ ನಿನಗೆ ಬಂದು ವಾರ್ನಿಂಗ್ ಮಾಡಿಲ್ಲ?
ಆಯ್ತು ಬರ್ರಿ, ಕುಂದ್ರ ಬರ್ರಿ ಸರ್.
ನೀ ಹಚ್ಕೊಳ್ಳೋ ನಂಬರ್ ನಿಂತ್ರ ಮೊನ್ನೆ ಉರ್ಲಾಕೊಂಡ್ ಸತ್ತಾನ ಅಲ್ಲಿ.
ಬರ್ರಿ ಸರ್, ಕುಂದ್ರ ಬರ್ರಿ.
ಏಯ್ ಕೂತ್ ಕೂತೆ ಬಾರ್ಸಾಕತ್ತೀನಿ ನನಗೆ ನೀ. ಮೊನ್ನೆ ನಿನಗೆ ಒಂದ್ಸಲ ವಾರ್ನಿಂಗ್ ಮಾಡಿರ್ಲಿಲ್ಲ, ಈಗ ನೋಡಪ್ಪ ಅಲ್ಲಿ ಮರ್ಡರ್ ಆಗ್ಯಾನತ್ತ, ಆತ್ಮಹತ್ಯೆ ಮಾಡ್ಕೊಂಡ ನಿನ್ನ ಸಂಬಂಧ. ಏ ಇದೇನು ಆಟ ಆಡ ಸಾಮಾನು ಮಾಡಿರಿ ಏನದನ್ನ?
ಸರ ಸಮಾಧಾನ ಮಾಡ್ಕೊರಿ, ಕುಂದ್ರಿ. ಮೊನ್ನೆ ಕೂತ್
ಇದನ್ನ ತೊಗೊಂಡು ಹೊಡಿತೀನಿ ತಲೆ ನಿನಗೆ, ಗುಂಗುರು ಕೂದಲೇ ಮತ್ತೆ ಹೇಳ್ತೀನಿ ನಾನು.
ಇಲ್ಲ ತಡ್ರಿ ಸರ್, ಸರ್ ಇಲ್ಲ ಸರ್, ಬಿಡ್ರಿ ಸರ್, ಬಿಡ್ರಿ. ಇಲ್ಲಿ ಇಲ್ಲಿಡ್ರಿ ಸರ್, ಇಲ್ಲಿಡ್ರಿ.
ಏ ಕೈ ಬಿಡು. ಏನಿಡು?
ಬರ್ರಿ, ಚಾ ಕೊಡತ್ತೆ, ಬರ್ರಿ ಚಾ ಕೊಡು.
ಏನು ಚಾ ಕುಡಿತಿ?
ಹೋಗು, ಎಲ್ಲಿ ಹೋಗುವಂತ್ರಿ? ಎಲ್ಲಿ ಬರ್ತೀನಿ ಬರ್ರಿ ಸರ್, ನೀವು ಎಲ್ಲಿ ಹೇಳ್ದೆ ಬರ್ತೀನಿ ಬರ್ರಿ, ನಾ ಕುಂದ್ರ ಬರ್ರಿ.
ಮೊನ್ನೆ ಸಮಾಧಾನ ಮಾತಾಡಿ ಹೋಗಿರಿ ಹೇಳ್ರಿ.
ಎಲ್ಲಿ ಹೋಗು ಮಾಡ್ರಿ, ಬರ್ರಿ ಬರ್ರಿ ಸರ್, ಬರ್ರಿ ಸರ್, ಹೇಳ್ರಿ.
ಶುಂಠಿ ಶುಂಠಿ ಚಾ ಕುಡು, ನೆಗಡಿ ಬಂದ ಶುಂಠಿ ಚಾ ಕುಡು, ಶುಂಠಿ ಚಾ.
ಭಾಳ ಸಿಟ್ಟೆ ಅದಲ್ಲ ಸರ್.
ನನ್ನ ಏ ಮುದುಕಪ್ಪ, ನಾ ಇಲ್ಲಿ ಚಾ ಕುಡಕ್ ಬಂದಿಲ್ಲ, ಸುಮ್ಮನೆ ಏನ ಅಂತ ನೋಡು.
ಬರೋ ಕುಂದ್ರಿ ಸರ್, ಕುಂದ್ರಿ. ಶಾಂತ್ ಆಯ್ತು ಬಿಡ್ರಿ ಸರ್, ಈಗ ನಾನು ಕರ್ಕೊಂಡು ಹೋಗಿರಲ್ರಿ ಸರ್.
ನಡಿ ಜಲ್ದಿ ನಡಿ.
ಕುಂದ್ರಿ ಸರ್, ಕುಂದ್ರಿ. ಹಂಗೆ ಯಾಕೆ ಮಾಡತ್ತೀರಿ? ಚಾ ಕೊಡ್ರಿ.
ಏ ಚಾ ಕುಡಕ್ ಬಂದಿಲ್ಲ, ಮ್ಯಾಗಿನವ್ರು ಆರ್ಡರ್ ಆಗ್ಯದ, ಇವ್ನ ಅರೆಸ್ಟ್ ಮಾಡತ್ತೇಳಿ ಅದಕ್ಕೆ ಬಂದಿಲ್ಲ, ನಡಿ.
ಯಪ್ಪ, ನನ್ನ ಹುಡುಗಿ ಸಾಯಿ ಹೊಡೆದಲ್ಲ, ನನ್ನ ಹುಡುಗಿ ಸಾಯಿ ಯಾರ್ಲೇ ಸಾಯಿ ಹೊಡೆದ ನನ್ನ ಹುಡುಗಿ ಯಾಕೆ ಸಾಯಿ ಹೊಡೆದಲೇ?
ಏ ಯಾಕಡೆ
ಕೇಳ್ದ ರೊಕ್ಕ ಕೊಡ್ತಿದ್ರಿ ಸರ್. ನಮ್ಮ ಹುಡುಗಿ ಸಾಯಿ ಹೊಡೆದಾನ್ರಿ ಅವ, ಇವರೆಲ್ಲರೂ ಸಾಯಿ ಹೊಡೆದಾರ.
ಏನ್ ಹೇಳತ್ತಿ? ಏನ್ ಹೇಳತ್ತೀನಿ?
ನಮ್ಮ ಹುಡುಗಿ ಸಾಯಿ ಹೊಡೆದಾರ್ರಿ ಸರ್. ಇವನೇ ರೀ ಸರ್, ಇವನೇ. ಈಕಿನೂ ಹೊಡೆದಾಳ್ರಿ, ಎಲ್ಲಾರು ಹೊಡೆದಾರ್ರಿ, ಗೊತ್ತಾದ್ರಿ. ನಾನು ನೋಡಿನಿ ಮಾಡ್ತೀನಿ ಎಲ್ಲರಿಗೂ.
ಏ ಏನ್ ಹೇಳಕತ್ತಿ? ಕರೆಕ್ಟ್ ಆಗಿ ಹೇಳಲ್ಲ, ಹಿಂಗೆ ಏನ್ ಹೇಳತ್ತಿ? ಹುಡುಗಿ ಹೊಡೆದಾರ, ಹುಡುಗಿ ಸಾಡ್ದಾರ, ಏನ್ ಹೇಳತ್ತೀನಿ?
ನಮ್ಮ ಹುಡುಗಿ ಹುಷ ಕೂಡ ಸಾಯಿ ಹೊಡೆದಾನ್ರಿ ಇವನೇ. ನಾ ನೋಡಿನ್ರಿ ಕಿಟಕಿಯಾಗ.
ಇಲ್ರಿ, ಆಕಿ ಒಂದೇ ಹೊಡ್ದೆ, ಒಂದೇ ಹೊಡ್ಯಾನ ಹಾಕಿ ಮನ್ಸಿಗೆ ಮಾಡ್ಕೊಂಡು ಒಂದು ಊರವ್ರು ಇದು
ಹಾ
ಇಲ್ರಿ ಸರ್, ಇವನ ಸಾಯಿ ಹೊಡ್ದಾನ್ರಿ.
ವಿಷ ಕೊಡ್ದಾಳ್ರಿ.
ಬೇಕ ಬೇಕಂತ ನಾ ನೋಡಿನ್ರಿ, ಕಿಟಕಿಯಾಗ ನಿಂತು ನೋಡಿನ್ರಿ ನಾ. ಸರಿ ಸ್ಟೇಷನ್ ಕರ್ಕೊಂಡ್ ಹೋಗಿ ಕಾರ್ಪುಡಿ ತಗೋದು ಏರ್ಸ್ರಿ, ಅವಾಗ ಬಾಯಿ ಬಿಡ್ತಾನವ. ನಮ್ಮೆಲ್ಲ ಹುಡುಗಿ ಹತ್ಯಾರಾಸ್ ಮಾಡ್ದಾರಿ.
ಎಷ್ಟೆಲ್ಲ ಹುಡುಗೇನು 20 ಹುಡುಗಿಯರ್ ಇದ್ರಿ ಏನು ಎಲ್ಲ ಹುಡುಗಿಯರ್ ಅನ್ನಕ್ಕೆ ನಿನಗೆ?
ಇಲ್ಲ, ಒಂದೇ ಹುಡುಗಿ ಸರಿ. ಕೇಳ್ದಾಗ 500 ಅಲ್ಲ 1000 ರೂಪಾಯಿ ಕೊಡ್ತಿಲ್ರಿ ಸರಿ, ಎಲ್ಲ ಹಾಳು ಮಾಡಿಟ್ಟಾರಿ.
ಏ ಏನ್ ಕರೆಕ್ಟಾಗಿ ವಿಷಯ ಹೇಳ್ರಿ, ನನಗೆ ಏನು ಗೊತ್ತಾಗಲ್ಲ. ನೀ ಇದ್ರ ವಿಷಯ.
ಸರಿ, ನಮ್ಮ ಹುಡುಗಿ ಸಾಯಿ ಹೊಡ್ದ ಇವನೇ ರೀ ಸರಿ.
ಆ ಹುಡುಗಿ ಇವ್ನ ಮಗಳು ಇವ ಸಾಯ್ ಹೊಡ್ದಾನ?
ಹಾ, ಇವನೇ ಸಾಯಿ ಹೊಡ್ದಾನ್ರಿ
ನಾ ಯಾಕೆ ಕೊಡ್ಲಿ ಸರ್? ಮಗಳನ್ನ ಯಾರ ಸಾಯಿ ಹೊಡಿತಾರನ್ರಿ? ಏನು ಮಾತಾಡ್ತೀರಿ ಸರ್?
ಸರಿ. ಭಾಳ ಸರ್ ಆಕ್ಟಿಂಗ್ ಮಾಡತ್ತನ್ರಿ ಸರ್.
ಕರ್ಸಲ್ಲ ನಿನ್ನ ಮಗಳು, ಕರ್ಸಲ್ಲ, ಕರ್ಸು.
ಸರ್
ಮಾಡು ಮಟ್ಟ ಮಾಡಿ ಎಲ್ಲಾರು ಸೇರಿ ನಾಟಕ ಮಾಡ್ರಿ, ಹಡ್ಸಿ ಮಕ್ಕಳು ಒಯ್ದು.
ಸರಿ
ಸರ
ಸರಿ ಸರಿ
ಸರಿ, ಕರ್ಕೊಂಡ್ ಬರ್ರಿ ಸರ್,
ಏ ತಡ್ರಿ ಸಾಕ.
ಸರ್.
ಏನಂತ?
ಸರಿ ಸರಿ, ನಾನು ಮಾತಾಡ ಆಯ್ತು ತಡ್ರಿ ಸರ್, ಒಂದು ಮಾತು ಮಾತಾಡ್ತೀನಿ. ಕರ್ಕೊಂಡು ಹೋಗಿರಲ್ಲ, ಕರ್ಕೊಂಡ್ರೆ ಬರ್ತೀನಿ. ಕೈ ಮುಗಿದು ಒಂದು ಮಾತು ಮಾತಾಡ್ತೀನಿ ರೀ ನಾನು.
ಮಾತಾಡ್ರಿ.
ಯಾಕ ಹೋರ್ರಿ, ನೀನು ಇವ್ ಮದುವೆ ಅಕ್ಕಿನ ಮದುವೆ ಮಾಡು, ನೀವು ಆರಾಮ್ ಹೋಟೆಲ್ ನೋಡ್ಕೋರಿ. ನನಗೆ ಮೂಲಿ ಮನೆ ವಕೀಲ ಅದಲ್ಲ, ಅವ್ನು ಕರ್ಕೊಂಡು ಸ್ಟೇಷನ್ಗೆ ಬಾ, ಏನಿಲ್ಲ ನಾನು ಮಾತಾಡ್ತೀನಿ.
ನನ್ನ ಹುಡುಗಿ ಸಾಯಿ ಹೊಡ್ರು.
ನಡಿ. ಏ ಸರಿ ಬಾ.
ಅಕ್ಕ, ಮೂಲಿ ಮನೆ ವಕೀಲ ಕರ್ಕೊಂಬಾ ನೀನು.
ಯಪ್ಪ, ಸಾಯಿ ಹೊಡೆದ್ರು ಎಲ್ಲಾರು ಸೇರಿ.
ಏ ಮುದುಕ.